ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಬಹಳ ವರ್ಷದಿಂದ ನಿಮ್ಮ ಜೊತೆಗಿದ್ದು ಏಕಾಏಕಿ ನಿಮ್ಮಿಂದ ಒಂದಷ್ಟು ಕಾರಣ ಕೊಟ್ಟು ದೂರವಾಗಿದ್ದರೆ ಆ ಸ್ತ್ರೀಯನ್ನು ಮತ್ತೆ ನಿಮ್ಮ ವಶ ಮಾಡಿಕೊಳ್ಳಬೇಕು ಎಂದಾದರೆ ನಿಮಗೊಂದು ಶಕ್ತಿಶಾಲಿ ಮಂತ್ರ ಹಾಗೂ ತಂತ್ರ ಹೊಂದಿದೆ. ಆ ಮಂತ್ರವನ್ನು ಅನುಸರಿಸಿದರೆ ಅಥವಾ ಜಪಿಸಿದರೆ ಸಾಕು, ನೀವು ಇಷ್ಟಪಟ್ಟಂತಹ ಸ್ತ್ರೀ ನೀವೆಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮತ್ತ ಅರಸಿ ಓಡೋಡಿ ಬರುತ್ತಾರೆ. ಆದರೆ ನೆನಪಿನಲ್ಲಿರಲಿ, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ಈ ಮಂತ್ರ ನಿಮಗೆ ಹೊಂದುತ್ತದೆ. ಹಾಗಾದರೆ ಆ ಮಂತ್ರ ಯಾವುದು ಅಂತ ತಿಳಿಸಿಕೊಡುತ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂಥದ್ದೇ ಸಮಸ್ಯೆಯಲ್ಲಿರಲಿ, ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲೇ ಸಿಲುಕಿದರೂ ಒಮ್ಮೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದರಿಂದ ನೀವು ಶಾಶ್ವತ ಪರಿಹಾರವನ್ನು ಕಂಡುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸಬಹುದು. ಹೌದು, ನೀವು ಇಷ್ಟಪಟ್ಟಂತಹ ಸ್ತ್ರೀಯನ್ನು ನಿಮ್ಮ ವಶ ಮಾಡಿಕೊಳ್ಳಲು ಓಂ ಕ್ಲೀಂ ಇಷ್ಟ ಸಿದ್ಧಿ ವಶಂ ಮನಸಾಚ ಕುರಂ ಫಟ್ ಸ್ವಾಹ ಈ ಒಂದು ಮಂತ್ರವನ್ನು 21 ಬಾರಿ ಜಪಿಸಿ ಬೇಡಿಕೊಂಡರೆ ಸಾಕು, ನೀವು ಇಷ್ಟಪಡುವಂಥ ಸ್ತ್ರೀ ಕೇವಲ 9 ವಾರದಲ್ಲಿ ನಿಮ್ಮ ವಶವಾಗುತ್ತಾರೆ. ಇದರ ಜೊತೆಗೆ 2 ಲವಂಗ, ಅಂದರೆ ಅಡುಗೆಗೆ ಬಳಸುವಂಥ 2 ಲವಂಗವನ್ನು ತೆಗೆದುಕೊಂಡು ರಾತ್ರಿ ಮಲಗುವ ಮುನ್ನ ನಿಮ್ಮ ಹಾಸಿಗೆಯ ಬಳಿ ಕೂತು 2 ಲವಂಗದ ಮುಂದೆ ನೀವು ಇಷ್ಟಪಡುವಂಥ ಸ್ತ್ರೀ ಹೆಸರನ್ನು ಅನೇಕ ಬಾರಿ ಜಪಿಸಿ, ಒಂದು ಬಾರಿ ಮಂತ್ರ ಹಾಗೂ ಮಂತ್ರದ ಜೊತೆಗೆ ಅವರ ಹೆಸರನ್ನು ಹೇಳಿ ಬೇಡಿಕೊಂಡರೆ ನೀವು ಇಷ್ಟಪಡುವಂತಹ ಸ್ತ್ರೀ ನಿಮ್ಮ ವಶವಾಗುತ್ತಾರೆ. ಈ ಸರಳ ತಂತ್ರ ಮಂತ್ರವನ್ನು ನೀವು ಜಪಿಸಬೇಕಾಗತ್ತೆ. 9 ಬಾರಿ ಜಪಿಸೋದ್ರಿಂದ ಕೇವಲ 9 ವಾರದಲ್ಲಿ ಆ ಸ್ತ್ರೀ ನಿಮ್ಮ ವಶವಾಗುತ್ತಾರೆ. ಇನ್ನು ಮಂತ್ರದೊಂದಿಗೆ ಅವರ ಹೆಸರನ್ನು ಕೂಡ ನೀವು ಉಚ್ಚಾರಣೆ ಮಾಡಬೇಕು. ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲಿದ್ದರೂ ನಿಮ್ಮ ಸ್ತ್ರೀ ನಿಮ್ಮ ವಶವಾಗುತ್ತಾರೆ. ಕೆಟ್ಟ ಉದ್ದೇಶವಿಲ್ಲದೆ ಈ ಒಂದು ಸರಳ ತಂತ್ರವನ್ನು ಅನುಸರಿಸಿದರೆ ನೀವು ಇಷ್ಟಪಡುವಂತಹ ಸ್ತ್ರೀ ನಿಮ್ಮ ವಶವಾಗುತ್ತಾರೆ. ಆ ನಂತರ ದಿಂಬಿನ ಕೆಳಗೆ ಇಟ್ಟು ಒಂದು ದಾರದಿಂದ ಆ 2 ಲವಂಗವನ್ನು ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಡಿ. ಇದರಿಂದಾಗಿ ನೀವು ಇಷ್ಟಪಟ್ಟಂಥ ಸ್ತ್ರೀ ನಿಮ್ಮ ವಶವಾಗುತ್ತಾರೆ. ಈ ವಿಡಿಯೋದ ಬಗ್ಗೆ ಅಥವಾ ಈ ಒಂದು ತಂತ್ರದ ಬಗ್ಗೆ ಮತ್ತಷ್ಟು ಮಾಹಿತಿ ನಿಮಗೆ ಬೇಕು ಅಂದರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.